ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಪ್ರೋಮೋ ಬಂದಿದೆ. ಪ್ರೋಮೋದಲ್ಲಿ ನಮ್ಗೆ ಏನ್ ಕಾಣಿಸಿಗ್ತಾ ಇದೆ ಅಂದ್ರೆ, ಮನೆಗೆ ಹೊಸದಾಗಿ ಬಂದಿರುವಂತ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಗಳಿಗೆ ಬಿಗ್ ಬಾಸ್ ಒಂದು ಆಫರ್ ನೀಡಿದ್ದಾರೆ. ಆ ಆಫರ್ ಏನು ಅಂದ್ರೆ, ನಿನ್ನೆ ಎಪಿಸೋಡ್ ನೀವು ಈಗಾಗಲೇ ನೋಡಿದೀರಾ. ನಿನ್ನೆ ಎಪಿಸೋಡ್ ನಲ್ಲಿ ಏನು ಬಿಗ್ ಬಾಸ್ ಈ ವಾರ ಬರುವಂತಹ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಒಂದು ಕ್ಯಾಪ್ಟನ್ಸಿ ಕಂಟೆಂಡರ್ಸ್ ಆಗೋದಕ್ಕೋಸ್ಕರ ಒಂದು ಟಾಸ್ಕ್ ನೀಡಿದ್ದಾರೆ, ಕಾಯಿನ್ಸ್ ಕಲೆಕ್ಟ್ ಮಾಡುವಂತ ಟಾಸ್ಕ್. ಸೊ ಆ ಒಂದು ಟಾಸ್ಕ್ ನ ಮುಂದುವರೆದ ಭಾಗವಾಗಿ ಇವತ್ತು ರಘು ಅವರಿಗೆ ಮತ್ತೆ ಸೂರಜ್ ಅವರಿಗೆ ಮತ್ತೆ ರಿಷಾ ಅವರಿಗೆ ಬಿಗ್ ಬಾಸ್ ಅವರು ಒಂದು ಆಫರ್ ನೀಡ್ತಾ ಇದ್ದಾರೆ. ಆ ಆಫರ್ ಏನಪ್ಪಾ ಅಂದ್ರೆ, ಕನ್ಫೆಷನ್ ರೂಮ್ ಅಲ್ಲಿ ಅವರ ಮುಂದೆ ಇರುವಂತ ಕಾಯಿನ್ಸ್ ಏನಾದ್ರೂ ಅವರು ಸೆಲೆಕ್ಟ್ ಮಾಡ್ಕೊಂಡ್ರೆ, ರಿಷಾ ಅವರಾಗಿರ್ಬೋದು, ರಘು ಅವರಾಗಿರ್ಬೋದು, ಸೂರಜ್ ಅವರಾಗಿರ್ಬೋದು, ಅವರು ಡೈರೆಕ್ಟ್ ಆಗಿ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ ಸೆಲೆಕ್ಟ್ ಆಗ್ತಾರೆ. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಆ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಇನ್ ಕೇಸ್ ಏನಾದ್ರೂ ಇವರು ಆ ಒಂದು ಕಾಯನ್ನ ಚೂಸ್ ಮಾಡಿದ್ರೆ ಇವರು ತಂಡದ ಅಭ್ಯರ್ಥಿಗಳು ಯಾರು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ ಸೆಲೆಕ್ಟ್ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಅಂಡ್ ಇಲ್ಲಿ ವೆರಿ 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 ಇಂಟ್ರೆಸ್ಟಿಂಗ್ ಆಗಿರೋ ಅಂತ ಒಂದು ಇನ್ಸಿಡೆಂಟ್ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಅವರು ಕನ್ಫೆಷನ್ ರೂಮ್ ನಲ್ಲಿ ನಡೀತಾ ಇರೋ ಎಲ್ಲಾ ಇನ್ಸಿಡೆಂಟ್ ನ ಲೈವ್ ಅಲ್ಲಿ ಟಿವಿಯಲ್ಲಿ ಹಾಕ್ಬಿಟ್ಟು ಸೋಫಾದಲ್ಲಿ ಕುತ್ಕೊಂಡಿರೋ ಮನೆ ಉಳಿದಂತ ಅಭ್ಯರ್ಥಿಗಳೆಲ್ಲರಿಗೂ ತೋರಿಸ್ತಾ ಇದ್ದಾರೆ. ಆಕ್ಚುಲಿ ಕನ್ಫೆಷನ್ ರೂಮ್ ಅಲ್ಲಿ ಇರೋಂತ ಈ ಒಂದು ಮೂರು ವೈಲ್ಡ್ ಕಾರ್ಡ್ ಎಂಟ್ರೀಸ್ ಏನಿದ್ದಾರೆ ಅವ್ರಿಗೆ ರೂಮ್ ಅಲ್ಲಿ ಏನು ಬಿಗ್ ಬಾಸ್ ಮನೆಯಲ್ಲಿ ಹಾಲ್ ನಲ್ಲಿ ಎಲ್ಲಾ ಏನು ಕಂಟೆಸ್ಟೆಂಟ್ ಗಳಿಗೆ ಇದು ತೋರಿಸ್ತಾ ಇರೋದು ಗೊತ್ತಿರೋ ಅಂತ ನಾನು ಅನ್ಕೋತಾ ಇದ್ದೀನಿ. ಈ ಒಂದು ವಿಚಾರವಾಗಿ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಗಲಾಟೆಗಳು ಇವತ್ತಿನ ಎಪಿಸೋಡ್ ನಲ್ಲಿ. ಅಂಡ್ ಈ ಒಂದು ಏನ್ ಆಫರ್ ಕೊಟ್ಟಿದ್ರು ಬಿಗ್ ಬಾಸ್ ಅವರು, ಈ ಒಂದು ಆಫರ್ ನ ರಿಷಾ ಅವರು ಮತ್ತೆ ರಘು ಅವರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಹೌದು, ನಾವು ಈ ಒಂದು ಕಾಯಿನ ತಗೊಂತೀವಿ, ನಮ್ಮ ತಂಡದ ಅಭ್ಯರ್ಥಿಗಳು ಯಾರೂನು ಕ್ಯಾಪ್ಟನ್ಸ್ ಆಗೋದ್ ಬೇಕಾಗಿಲ್ಲ, ನಮ್ಗೆ ನಾವು ಕ್ಯಾಪ್ಟನ್ ಆದ್ರೆ ಅಷ್ಟೇ ಸಾಕು, ನಾವು ಈ ಮನೆಯಲ್ಲಿ ಮೊದಲನೇ ಕ್ಯಾಪ್ಟನ್ ಆಗ್ಬೇಕು ಅಂತ ಸ್ವಾರ್ಥ ಯೋಚನೆ ಮಾಡಿ ತಮ್ಮ ತಂಡದ ಕಷ್ಟನ, ತಮ್ಮ ತಂಡದ ಏನ್ ಕಾಯಿನ್ಸ್ ಕಲೆಕ್ಟ್ ಮಾಡೋದ್ರಲ್ಲಾಗಿರ್ಬೋದು, ಆ ಕಾಯಿನ್ಸ್ ನ ಸೇವ್ ಮಾಡೋದ್ರಲ್ಲಾಗಿರ್ಬೋದು, ನಿನ್ನೆ ನೈಟ್ ಎಲ್ಲ ಜಾಗರಣೆ ಮಾಡಿ ಅಷ್ಟೆಲ್ಲ ಕಷ್ಟ ಬಿದ್ದಿದ್ರು. ಅದನ್ನೆಲ್ಲ ಇವರು ನೀರಿಗೆ ಸುರಿದಂಗಾಗಿದೆ. ಇವರು ಸೆಲೆಕ್ಟ್ ಮಾಡ್ಕೊಳ್ತೀವಿ ಅಂತಾನೆ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಹೊಸದಾಗಿ ಬಂದಿರುವಂತ ಸೂರಜ್ ಅವರು ತುಂಬಾ ಅಂದ್ರೆ ತುಂಬಾ ತುಂಬಾ ಮೆಚೂರ್ಡ್ ಆಗಿ ಥಿಂಕ್ ಮಾಡಿ, ಇಲ್ಲ ನನ್ನ ತಂಡ ಮುಂದುವರೆದ್ರೆ ಮಾತ್ರ ನಾನು ಮುಂದುವರಿತೀನಿ, ನನಗೆ ಈ ಒಂದು ಕಾಯನ್ ಬೇಡ ಅಂತ ಹೇಳ್ತಾ ಇದ್ದಾರೆ ಪ್ರೋಮೋದಲ್ಲಿ. ಈ ಒಂದು ವಿಚಾರವಾಗಿ ರಘು ಅವರು ಮತ್ತು ಏನು ರಿಷಾ ಅವರು ತುಂಬಾ ಅಂದ್ರೆ ತುಂಬಾ ಸ್ವಾರ್ಥವಾಗಿ ಯೋಚನೆ ಮಾಡಿದ್ದಾರೆ. ಕೇವಲ ಅವರ ಒಂದು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಸೆಲೆಕ್ಟ್ ಆಗೋದು ಮಾತ್ರ ಥಿಂಕ್ ಮಾಡಿದ್ದಾರೆ ಅಂತ ನನಗೆ ಅನಿಸ್ತದೆ. ಯಾಕೆ ಅಂದ್ರೆ ಅದು ಕೇವಲ ಕ್ಯಾಪ್ಟನ್ಸಿ ಕಂಟೆಂಡರ್ಗೆ ಸೆಲೆಕ್ಟ್ ಆಗೋದಷ್ಟೇನೆ, ಅವ್ರು ನಿಜವಾಗ್ಲೂ ಕ್ಯಾಪ್ಟನ್ ಆಗೋಗೋದಿಲ್ಲ. ಇನ್ ಕೇಸ್ ಏನಾದ್ರೂ ಅವ್ರ ಆ ಕಾಯಿನ್ಸ್ ನ ಸೆಲೆಕ್ಟ್ ಮಾಡ್ಕೊಂಡಿದ್ರು ಸಹ ಮತ್ತೆ ಆ ಮೂರು ಅಭ್ಯರ್ಥಿಗಳ ಮಧ್ಯೆ ಏನೋ ಕಾಂಪಿಟೇಷನ್ ಇರುತ್ತೆ, ಆ ಮೂರು ವ್ಯಕ್ತಿಗಳಲ್ಲಿ ಯಾರಾದ್ರೂ ಗೆಲ್ಬೋದು. ಕೇವಲ ಕಂಟೆಂಡರ್ಸ್ ಆಗೋದಕ್ಕೇನೆ ಏನು ತಂಡಕ್ಕೆ ದ್ರೋಹ ಮಾಡಿ ಅದನ್ನ ಕಾಯಿನ್ ಸೆಲೆಕ್ಟ್ ಮಾಡುವಂತ ಅವಶ್ಯಕತೆ ಇದೆಯಾ? ಅಷ್ಟೊಂದು ಸ್ವಾರ್ಥ ಬೇಕಾ ಬಿಗ್ ಬಾಸ್ ಮನೆಯಲ್ಲಿ ಅಂತ. ಈಗಾಗ್ಲೇ ಇವರು ಹೊರಗಡೆಯಿಂದ ಒಳಗಡೆ ಹೋಗಿರೋದ್ರಿಂದ ಬಿಗ್ ಬಾಸ್ ಗೇಮ್ ನ ಕ್ಲಿಯರ್ ಕಟ್ ಆಗಿ ನೋಡ್ಕೊಂಡು ಹೋಗಿದ್ದಾರೆ. ಹೊರಗಡೆ ಜನಗಳು ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಒಳಗಡೆ ಇರೋ ಜನಗಳ ಹತ್ರ ಅಂತ ಇವ್ರು ಕ್ಲಿಯರ್ ಕಟ್ ಆಗಿ ಗೊತ್ತಿದೆ. ಈಗಾಗ್ಲೇ ಮೊದಲೇ ಹೋಗಿರೋ ಕಂಟೆಸ್ಟೆಂಟ್ ಗಳಾದ್ರೆ ಏನೋ ಅನ್ಬೋದು, ಇವರು ಹೊರಗಡೆಯಿಂದ ಗೇಮ್ನೆಲ್ಲ ನೋಡ್ಕೊಂಡು ಬಿಗ್ ಬಾಸ್ ಮನೆಗೆ ಹೋಗಿರೋದ್ರಿಂದ ಜನಗಳು ಟಾಸ್ಕ್ ನಲ್ಲಿ ವಿನ್ ಆಗೋದು ಅಥವಾ ಕ್ಯಾಪ್ಟನ್ ಆಗೋದು ಇಲ್ಲ ಅಂದ್ರೆ ಅಲ್ಲಿ ಅಧಿಕಾರ ಚಲಾಯಿಸೋದಲ್ಲ. ನಿಜವಾದ ಕ್ಯಾರೆಕ್ಟರ್ ಅಥವಾ ನಿಜವಾದ ವ್ಯಕ್ತಿತ್ವ ಯಾರು ತೋರಿಸ್ತಾರೆ, ಯಾರು ಒಳ್ಳೆ ರೀತಿ ಬಿಗ್ ಬಾಸ್ ಮನೇಲಿ ಇರ್ತಾರೆ, ಅವ್ರನ್ನ ಇಷ್ಟ ಪಡ್ತಾರೆ ಅನ್ನೋದು ಇವ್ರಿಗೆ ಕ್ಲಿಯರ್ ಕಟ್ ಆದಂತ ತಲೆಯಲ್ಲಿ ಇನ್ಫಾರ್ಮೇಶನ್ ಇದೆ. ಹೊರಗಡೆಯಿಂದ ಒಳಗಡೆ ಹೋಗಿರೋದನ್ನ 3 ವಾರ ಆದ್ಮೇಲೆ ಒಳಗಡೆ ಹೋಗಿದ್ದಾರೆ. 3 ವಾರ ಆದ್ಮೇಲೆ ಒಳಗಡೆ ಹೋಗಿದ್ರು, ಗೇಮ್ ನ ಬಗ್ಗೆ ಅರಿವಿದ್ರು, ಈ ತರ ಹೆಂಗ್ ಮಾಡಿದ್ರು ಅಂತ ಇವ್ರು ನನಗೆ ಅರ್ಥನೇ ಆಗ್ತಾ ಇಲ್ಲ. ತುಂಬಾ ಅಂದ್ರೆ ತುಂಬಾ ಸ್ವಾರ್ಥವಾಗಿ ಯೋಚನೆ ಮಾಡಿದ್ರೆ, ಈ ತರ ಸ್ವಾರ್ಥವಾಗಿ ಯೋಚನೆ ಮಾಡಿದ್ರೆ ಜನಗಳಲ್ಲಿ ನೆಗೆಟಿವ್ ಆಗ್ಬೋದು, ಜನಗಳಿಗೆ ಇಷ್ಟ ಆಗದಿರ ಇರ್ಬೋದು ಅನ್ನೋ ಒಂದು ಭಾವನೆ ಇವ್ರಿಗೆ ಬರ್ಲಿಲ್ವಾ ಅಂತ ನನಗೆ ಅನಿಸ್ತಾ ಇದೆ. ಈ ಒಂದು ವಿಚಾರದಲ್ಲಿ ಸೂರಜ್ ಅವರು ತುಂಬಾ ಅಂದ್ರೆ ತುಂಬಾ ಬ್ರಿಲಿಯಂಟ್ ಆಗಿ ಥಿಂಕ್ ಮಾಡಿದ್ದಾರೆ. ಸೂರಜ್ ಅವರು ಜೆನ್ಯೂನ್ ಆಗಿ ನನಗೆ ಬೇಡ, ನನ್ನ ತಂಡ ಮುಂದುವರೆದ್ರೆ ನಾನು ಮುಂದುವರಿತೇನೆ, ಇಲ್ಲಾಂದ್ರೆ ನನಗೆ ಈ ಒಂದು ಕಾಯನ್ ಬೇಡ, ನಾನು ಕ್ಯಾಪ್ಟನ್ಸಿ ಕಂಟೆಂಡರ್ಗೆ ಸೆಲೆಕ್ಟ್ ಆಗೋದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ ಕನ್ಫೆಷನ್ ರೂಮ್ ಅಲ್ಲಿ. ನಂತರ ಅಲ್ಲಿಂದ ಏನ್ ಕನ್ಫೆಷನ್ ರೂಮ್ ಇಂದ ಹೊರಗಡೆ ಬಂದಂತ ಕಂಟೆಸ್ಟೆಂಟ್ ಗಳ ಮೇಲೆ ಮನೆ ಮಂದಿ ಎಲ್ಲ ಫುಲ್ ಗರಂ ಆಗಿದ್ದಾರೆ. 100% ಗರಂ ಆಗೋದ್ರಲ್ಲಿ ತಪ್ಪೇ ಇಲ್ಲ. ಯಾಕಂದ್ರೆ ಅವ್ರು ಅಷ್ಟೆಲ್ಲ ಕಷ್ಟ ಬಿದ್ದು, ಆಕ್ಚುಲಿ ನಿನ್ನೆ ನಡೆದಂತ ಟಾಸ್ಕ್ ನಲ್ಲಿ ತುಂಬಾ ಜನಗಳಿಗೆ ಗಾಯಗಳು ಸಹ ಆಗಿದೆ. ಏನು ಧ್ರುವಂತ್ ಅವ್ರ ಕಾಲು ಸಹ ಸ್ವಲ್ಪ ಕಿತ್ತು ಹೋಗಿದೆ. ಎಷ್ಟೋ ಜನಗಳು ನಮ್ಮ ಗಿಲ್ಲಿ ಅವರು ಎಷ್ಟೋ ಸರಿ ಇಲ್ಲ ನೋಡ್ತಾ ಇದ್ರು ಲೈವ್ ಅಲ್ಲಿ, ನೋಡಿ ನನ್ಗೆ ಕೆನ್ನೆನೋ ಒಂಥರ ಆಗ್ಬಿಟ್ಟಿದೆ, ಕೆನ್ನೆ ಎಲ್ಲ ಹೊಡೆದ್ಬಿಟ್ಟಿದ್ದಾರೆ ಅದು ಇದು ಅಂತ. ರಘುವರಾದ್ರೆ ಈ ಚಂದ್ರಪ್ರಭಾ ಅವ್ರು ಅವ್ರನ್ನ ಇವರಲ್ಲಿ ಎತ್ತಾಕಿ ಮೇಲಾಕಿ ಇದೆಲ್ಲ ಮಾಡಿದ್ರು. ಸೊ ಇದರಿಂದ ಅವ್ರಿಗೆ 100% ಕೋಪ ಬರೋದ್ರಲ್ಲಿ ನಿಜ ಇದೆ. ಅಂಡ್ ರಕ್ಷಿತಾ ಶೆಟ್ಟಿ ಸಹ ತುಂಬಾ ಅಂದ್ರೆ ತುಂಬಾ ಆಂಗರ್ ಇಂದ ಲೈವ್ ನಲ್ಲಿ, ಸಾರಿ, ನಮ್ಗೆ ಪ್ರೋಮೋದಲ್ಲಿ ಕಾಣ್ಸಿಕ್ತಾ ಇದ್ದಾರೆ. ಇವ್ರೇನು ರಿಷಾ ಅವ್ರು ಇದಾರೆ, ರಿಷಾ ಅವ್ರ ಮೇಲೆ ತುಂಬಾ ಅಂದ್ರೆ ತುಂಬಾ ಸ್ವಾರ್ಥಿಗಳು ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಅವರ ಒಂದು ಕೋಪದಲ್ಲಿ, ಅವರ ಒಂದು ಆಂಗರ್ ನಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ. ಯಾಕಂದ್ರೆ ನೈಟ್ ಎಲ್ಲ ಜಾಗರಣೆ ಮಾಡಿ ಎಲ್ಲಿ ನಾವು ಕಲೆಕ್ಟ್ ಮಾಡುವಂತ ಕಾಯಿನ್ಸ್ ಬೇರೆಯವ್ರು ಯಾರನ್ನ ಕದ್ಬಿಡ್ತಾರೆ ಅನ್ನೋ ನೈಟ್ ಎಲ್ಲ ಜಾಗರಣೆ ಮಾಡಿ ಪಾಪ ನೈಟ್ ಎಲ್ಲ ಕಾಯ್ತಾ ಕಾವಲ್ ಕಾಯ್ತಾ ಇದ್ರು. ಇನ್ನೇನು ಹೋಗಿ ಅರ್ಧ ಗಂಟೆ ಮಲಗಿದ್ದಂತ ಧನುಷ್ ಅವ್ರು ಏನ್ ನೈಟ್ ಎಲ್ಲ ಜಾಗರಣೆ ಮಾಡಿ ರಕ್ಷಿತಾ ಶೆಟ್ಟಿ ಬ್ರಿಲಿಯಂಟ್ ಆಗಿ ಥಿಂಕ್ ಮಾಡಿ ಹೋಗಿ ಕಾಯಿನ್ಸ್ ನ ಕದ್ದಿದ್ರು. ಇಷ್ಟೆಲ್ಲ ಗೇಮ್ ಆಡಿ ಅಲ್ಲಿ ಕಾಯಿನ್ಸ್ ಕಲೆಕ್ಟ್ ಮಾಡುವ ಮಾಡ್ಬೇಕಾದ್ರೆ ಒಬ್ಬರ ಮೇಲೆ ಒಬ್ರು ಬಿದ್ದು ಕಿತ್ತಾಡಿ ಇದೆಲ್ಲ ಮಾಡ್ದಾದ್ಮೇಲೆ ಅವ್ರಿಗೆ ಅವ್ರ ತಂಡದಲ್ಲಿರುವಂತ ಅಭ್ಯರ್ಥಿಗಳನ್ನೇ ಮೋಸ ಮಾಡ್ಬಿಟ್ರು ಅನ್ನೋ ಒಂದು ಭಾವನೆ ಬಂದಾಗ ನಿಜವಾಗ್ಲೂ ಅವ್ರ ಕೋಪ ಬಂದೇ ಬರುತ್ತೆ. ಅವ್ರಿಗೆ ಬಂದಿರುವಂತ ಕೋಪದಲ್ಲಿ ಏನು ತಪ್ಪಿಲ್ಲ. ಈ ಒಂದು ವಿಚಾರದಲ್ಲಿ ರಿಷಾ ಅವರು ಯಾರನ್ನ ಇವ್ರನ್ನ ಸೂರಜ್ ಅವ್ರನ್ನ ಫೂಲಿಶ್ ಅಂತ ಕರೀತಾ ಇದ್ದಾರೆ. ಸೂರಜ್ ಅವರು ನ್ಯಾಯವಾಗಿ ಆಟ ಆಡಿರೋದು ಫೂಲಿಶ್ನೆಸ್ ಅಂತ ರಿಷಾ ಅವರ ಒಂದು ವಿಚಾರದಲ್ಲಿ. ರಿಷಾ ಅವರು ನಿನ್ನೆ ನಡೆದಂತಹ ಎಪಿಸೋಡ್ ನಲ್ಲೂ ಸಹ ತುಂಬಾ ಅಂದ್ರೆ ತುಂಬಾ ಸೇಫ್ ಗೇಮ್ ಆಡ್ತಾ ಇದ್ರು. ಗಾರ್ಡನ್ ಅಲ್ಲಿ ಇದ್ದಾಗ ಏನ್ ರಘು ಅವ್ರ ಹತ್ರ ಸೂರಜ್ ಅವ್ರ ಹತ್ರ ಮಾತಾಡಿದ ಒಂದು ಏನು ಅಶ್ವಿನಿ ಗೌಡ ಅವ್ರನ್ನ ಹೊರಗಡೆ ಇಡೋಣ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಿಂದ ಅಂತ ಮಾತಾಡಿದ್ ಇವರು ಅವ್ರನ್ನ ಹೇಳಿದ ರೀಸನ್ ಬೇರೆ, ಒಳಗಡೆ ಬಂದು ಕೊಟ್ಟಿದ್ ರೀಸನ್ ಬೇರೆ. ನಿನ್ನೆ ಸಹ ತುಂಬಾ ಅಂದ್ರೆ ತುಂಬಾ ಸೇಫ್ ಗೇಮ್ ಆಡ್ಸೋರು ರಿಷಾ ಅವ್ರು ಅನ್ಸಿದ್ರು. ಅಂಡ್ ಇವತ್ತಿನ ಪ್ರೋಮೋದಲ್ಲೂ ಸಹ ತುಂಬಾ ಅಂದ್ರೆ ತುಂಬಾ ಒಂಥರ ಯಾಕೋ ಇಷ್ಟ ಆಗ್ತಾ ಇಲ್ಲ ರಿಷಾ ಅವರು. ಆಕ್ಚುಲಿ ಮನೆ ಮಂದಿಗೆ ಎಲ್ಲರಿಗೂ ಇನ್ಪುಟ್ಸ್ ನೀಡ್ಬೇಕಾದ್ರೆ ನೀವು ಈ ತರ ಕಾಣಿಸ್ತಾ ಇದಾರೆ ಹೊರಗಡೆ, ಈ ತರ ನಿಮ್ ಗೇಮ್ ಇಂಪ್ರೂವ್ ಮಾಡ್ಕೊಳ್ಳಿ ಅನ್ಬೇಕಾದ್ರೆ ಓಕೆ ಜೆನ್ಯೂನ್ ಪರ್ಸನ್ ಇದಾರೆ, ಬೇರೆಯವ್ರ ಆಟನ ಸಹ ಇಂಪ್ರೂವ್ ಮಾಡೋಕೆ ನೋಡ್ತಾ ಇದಾರೆ ಅಂತ ನನಗನ್ಸಿತ್ತು. ಬಟ್ ನಿನ್ನೆ ನಡೆದಂತ ಎಪಿಸೋಡ್ ಆಗಿರ್ಬೋದು, ಇವತ್ತು ಟೆಲಿಕಾಸ್ಟ್ ಆಗಿರುವಂತ ಪ್ರೋಮೋ ಆಗಿರ್ಬೋದು, ರಿಷಾ ಅವರು ತುಂಬಾ ಅಂದ್ರೆ ತುಂಬಾನೇ ರಾಂಗ್ ಆಗಿ ಬಿಹೇವ್ ಮಾಡ್ತಾ ಇದ್ದಾರೆ. ಸೂರಜ್ ಅವರು ಅವರ ಅಭಿಪ್ರಾಯ ಅದು, ನಮ್ಮ ತಂಡ ಜೊತೆಗೆ ಬಂದ್ರೆ ನನ್ನ ತಂಡನು ಗೇಮ್ ಆಡಿದ್ರೆ ಅವ್ರು ನನ್ನ ಜೊತೆ ಬಂದ್ರೆ ನಾನು ಮುಂದೆ ಹೋಗ್ತಾನೆ, ನನ್ನ ಸ್ವಾರ್ಥ ನನಗೆ ಬೇಕಾಗಿಲ್ಲ ಅಂತ ಅವ್ರು ಸೆಲೆಕ್ಟ್ ಮಾಡಿದ್ದನ್ನ ಇವ್ರು ಫೂಲಿಶ್ ಅಂತ ಹೇಗೆ ಕರೆಯಕ್ಕಾಗುತ್ತೆ? ಇವ್ರು ಫೂಲಿಶ್ ಅಂತ ಹೇಳ್ತಾ ಇದ್ದಾರೆ ಸೂರಜ್ ಅವರು ಸೆಲೆಕ್ಟ್ ಮಾಡಿದ ಇದನ್ನ.
ಅಂಡ್ ಈ ಒಂದು ಪ್ರೋಮೋದಲ್ಲಿ ಧನುಷ್ ಅವರು ರಘು ಅವ್ರ ಮೇಲೆ ತುಂಬಾ ಅಂದ್ರೆ ತುಂಬಾ ಸಿಟ್ ಮಾಡ್ಕೊಂಡಿದ್ದಾರೆ. ನೀವೊಬ್ರು ಸೆಲೆಕ್ಟ್ ಆಗ್ತಿರೋ ಓಕೆ, ನಾವೆಲ್ಲ ಏನ್ ಮಾಡ್ಬೇಕು, ನಾವು ಗೇಮ್ ಆಡೇವಿಲ್ವಾ, ನಾವು ಕಷ್ಟಪಟ್ಟಿಲ್ವಾ ಅಂತ ತುಂಬಾ ಆಂಗರ್ ಇಂದ ರಘು ಅವ್ರ ಮೇಲೆ ಜೋರ್ ಜೋರಾಗಿ ಮಾತಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಮನೆ ಮಂದಿ ಎಲ್ಲರೂ ಸೇರ್ಕೊಂಡು ರಿಷಾ ಅವ್ರನ್ನ ಮಾತಾಡ್ತಾ ಇದ್ದಾರೆ. ಈ ಒಂದು ಗಲಾಟೆ ಸಂದರ್ಭದಲ್ಲಿ, ಡಿಸ್ಕಷನ್ ಸಂದರ್ಭದಲ್ಲಿ ರಿಷಾ ಅವರು ತುಂಬಾನೇ ತುಂಬಾ ಮಾತಾಡಿರೋದು ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಅಂಡ್ ಸಂಚಾಲಕಿ ಆಗಿದ್ದಂತಹ ಅಶ್ವಿನಿ ಗೌಡ ಅವರು ಸಹನು ಇವರು ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ, ರಿಷಾ ಅವ್ರ ವಿರುದ್ಧವಾಗಿ, ರಘು ಅವ್ರ ವಿರುದ್ಧವಾಗಿ. ನಿಮ್ಮ ಇಬ್ಬರ ಡಿಸಿಷನ್ ಒಂದಾಗಿತ್ತು, ಇನ್ನೊಬ್ಬ ಕಂಟೆಸ್ಟೆಂಟ್ ನ ಡಿಸಿಷನ್ ಒಂದಾಗಿತ್ತು, ಯಾಕೆ? ಅವರು ಕರೆಕ್ಟ್ ಆದಂತ ಡಿಸಿಷನ್ ತಗೊಂಡಿರೋದೇನು, ನೀವು ರಾಂಗ್ ಡಿಸಿಷನ್ ತಗೊಳ್ಳೋದಕ್ಕೆ ಕಾರಣ ಏನು? ಕೇವಲ ನಿಮ್ಮ ಒಂದು ಸ್ವಾರ್ಥ, ನಿಮ್ಮ ಒಂದು ಆಟ ಅಷ್ಟೇನಾ ನಿಮ್ಗೆ ಇಂಪಾರ್ಟೆಂಟು? ಬಿಗ್ ಬಾಸ್ ಮನೆಗೆ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಇಂಡಿವಿಜುವಲ್ ಗೇಮ್ ಆಡೋದಕ್ಕೇನೆ ಬಂದಿದ್ದಾರೆ, ಒಪ್ಕೊಳ್ಳೋಣ. ಬಟ್ ಟೀಮು ಅಂತ ಬಂದಾಗ ಎಲ್ಲಾ ಟೀಮ್ನ ಕಷ್ಟ ಇರುತ್ತಲ್ವಾ? ಈಗ ಅಲ್ಲಿ ಅವ್ರೇನು ಬಿಗ್ ಬಾಸ್ ಏನು ಅವ್ರ ಆಫರ್ ಕೊಟ್ಟಿದ್ದು, ಇನ್ ಕೇಸ್ ಏನಾದ್ರು ನೀವು ಕಾಯಿನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಡೈರೆಕ್ಟ್ ನಿಮ್ಮನ್ನು ವಿನ್ನರ್ ಮಾಡ್ಬಿಡ್ತೀವಿ ಬಿಗ್ ಬಾಸ್ ಅಂತ ಹೇಳಿಲ್ಲ. ಕೇವಲ ಅದು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಅಷ್ಟೇನೆ. ಕ್ಯಾಪ್ಟನ್ಸಿ ಬಂದ್ರೆ ಹೌದು, ಇಮ್ಯುನಿಟಿ ಸಿಗುತ್ತೆ, ಎಲಿಮಿನೇಷನ್ ಇಂದ ಪಾರಾಗ್ತಾರೆ, ಅಧಿಕಾರ ಸಿಗುತ್ತೆ, ಬೆಡ್ರೂಮ್ ಸಿಗುತ್ತೆ, ಇದನ್ನೆಲ್ಲ ಒಪ್ಕೊಳ್ಳೋಣ. ಇದನ್ನೆಲ್ಲಾನು ಪಡ್ಕೊಳ್ಳೋದಕ್ಕೆ ನ್ಯಾಯವಾದ ರೀತಿಯಲ್ಲಿ ಹೋಗ್ಬೇಕಲ್ಲ. ಏನು ಬಿಗ್ ಬಾಸ್ ಮನೆಗೆ ಇವ್ರು ಎಂಟ್ರಿ ಕೊಟ್ರು, ಎಂಟ್ರಿ ಕೊಟ್ಟಿದ ತಕ್ಷಣ ಅಶ್ವಿನಿ ಗೌಡ ಅವ್ರ ಮೇಲೆ ಆಗಿರ್ಬೋದು, ಸುದಿ ಅವ್ರ ಮೇಲೆ ಆಗಿರ್ಬೋದು, ಜಾನ್ವಿ ಅವ್ರ ಮೇಲೆ ಆಗಿರ್ಬೋದು, ನೀವು ಮಾಡಿದ ತಪ್ಪು, ನೀವು ರಾಂಗು, ನೀವ್ ಹಂಗೆ, ನೀವ್ ಹಿಂಗೆ, ಧ್ರುವಂತವ್ರ ಫೇಕು, ಅದು ಇದು ಎಲ್ಲ ಹೇಳಿದ್ರು. ಇಷ್ಟೆಲ್ಲಾ ನೀತಿ ಮಾತುಗಳು, ನೀತಿ ಪಾಠಗಳು ಮಾಡಿದಂಥವ್ರು ಇವ್ರು ತಪ್ಪು ಮಾಡ್ಬೋದಾ ಬಿಗ್ ಬಾಸ್ ಮನೆಯಲ್ಲಿ? ಗೇಮ್ ನ ಹೊರಗಡೆಯಿಂದ ಕ್ಲಿಯರ್ ಕಟ್ ಆಗಿ ನೋಡ್ಕೊಂಡು ಹೋಗಿ ಜನಗಳ ಅಭಿಪ್ರಾಯ ಏನಿದೆ ಗೇಮ್ ಮೇಲೆ, ಜನಗಳು ಹೇಗಿದ್ರೆ ಇಷ್ಟ ಪಡ್ತಾರೆ ಕಂಟೆಸ್ಟೆಂಟ್ ಗಳನ್ನ ಅಂತ ಕ್ಲಿಯರ್ ಆಗಿ ತಿಳ್ಕೊಂಡು ಹೋಗಿ ಸಹನು ಇವ್ರಿಗೆ ತಪ್ಪು ಮಾಡ್ತಾರೆ ಅಂದ್ರೆ ಹೇಗೆ, ಏನ್ ಹೇಳೋದು ಇಂಥವ್ರಿಗೆ? ಅಂಡ್ ಈ ಒಂದು ಪ್ರೋಮೋದಲ್ಲಿ ಗಿಲ್ಲಿ ಅವರು ಸಹ ಹೇಳ್ತಾ ಇದ್ರು, ನಾಯಕನಾದವನ್ಗೆ ಕೇವಲ ಸ್ವಾರ್ಥ ಅಷ್ಟೇ, ಟೀಮ್ಗೆ ಪರವಾಗಿ ನಿಂತ್ಕೊಳ್ಳೋದು ಮುಖ್ಯ ಏನು ನಾಯಕನಾದವನ್ಗೆ ಅಂತ ಹೇಳ್ತಾ ಇದ್ರು. ಅಂಡ್ ಈ ಒಂದು ವಿಚಾರದಲ್ಲಿ ಗಿಲ್ಲಿ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಅಸಮಾಧಾನ ಆಗೋಕ್ಕೆ ಕಾರಣ ಏನು ಅಂದ್ರೆ, ಏನು ರಿಷಾ ಅವರು ಸೆಲೆಕ್ಟ್ ಮಾಡ್ಕೊಂಡ್ರು ಕಾಯಿನ, ರಿಷಾ ಅವರು ಗಿಲ್ಲಿ ಅವರ ತಂಡದವರಾಗಿದ್ರು. ಅಂಡ್ ಈ ಒಂದು ವಿಚಾರದಲ್ಲಿ ಕೇವಲ ತಂಡದಲ್ಲಿದ್ದಂತಹ ಕಂಟೆಸ್ಟೆಂಟ್ಗಳಷ್ಟೇ ಅಲ್ಲ, ಅಶ್ವಿನಿ ಗೌಡ ಅವರು ಸಹ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ರು. ನನಗೆ ಈ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ಇಷ್ಟ ಆದ್ರು. ಯಾಕೆ ಅಂದ್ರೆ ಅವರು ಕೇವಲ ಸಂಚಾಲಕಿ ಆಗಿದ್ರು ಸಹ ಸಂಚಾಲಕಿಗೆ ಈ ಒಂದು ಏನು ತಂಡಗಳ ರಚನೆ ಆಗಿತ್ತು, ಇದ್ರ ಬಗ್ಗೆ ಅವ್ರಿಗೆ ಅಷ್ಟೊಂದು ಏನು ಇದು ಬೇಕಾಗಿರ್ಲಿಲ್ಲ. ಓಕೆ, ಅವ್ರು ಯಾರಾದ್ರೂ ಗೆಲ್ಲಿ, ಯಾರಾದ್ರೂ ಸೋಲಿ, ಅವ್ರಿಗೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವ್ರಿಗೆ ಕ್ಯಾಪ್ಟನ್ಸಿ ಆಗೋ ಅವಕಾಶನೇ ಇಲ್ಲ. ಸೊ ಈ ಒಂದು ವಿಚಾರದಲ್ಲಿ ಬೇರೆ ಒಬ್ಬ ವ್ಯಕ್ತಿಗಳಿಗೆ ಅನ್ಯಾಯ ಆದ್ರೂ ಸಹ ಇವ್ರಿಗೆ ಮಾತಾಡಿದ್ದು ನನ್ಗೆ ಇಷ್ಟ ಆಯ್ತು. ಕೇವಲ ಅಶ್ವಿನಿ ಗೌಡ ಅವರ ನೆಗೆಟಿವ್ ಸೈಡ್ ಅಷ್ಟೇ ಅಲ್ಲ, ಪಾಸಿಟಿವ್ ಸೈಡ್ಸ್ ಅಲ್ಲಲ್ಲಿ ಕೆಲವೊಂದು ಇದೆ ಅಂತ ನನಗೆ ಅನಿಸ್ತು. ಅಂಡ್ ಈ ಒಂದು ವಿಚಾರದಲ್ಲಿ ಇವತ್ತಿನ ಎಪಿಸೋಡ್ ನಲ್ಲಿ ತುಂಬಾ ಅಂದ್ರೆ ತುಂಬಾನೇ ಮಾತುಕತೆಗಳು, ಜಗಳಗಳು ಆಗುವಂತ ಸಿಚುವೇಶನ್ ಬರಲಿದೆ ಅಂತ ನನಗನಿಸ್ತಾ ಇದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನನಗೆ ಒಂದು ಈ ತರ ಇರ್ಬೋದು ಇವತ್ತು ಎಪಿಸೋಡ್ ಅನ್ಸಿದ್ ಏನಪ್ಪಾ ಅಂದ್ರೆ, ಮೇ ಬಿ ಏನಾದ್ರೂ ಮೂರು ವೈಲ್ಡ್ ಕಾರ್ಡ್ ಎಂಟ್ರೀಸ್ ಗಳನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಮಾತ್ರ ಇದನ್ನ ಕನ್ಸಿಡರ್ ಮಾಡ್ತೀವಿ, ನೀವು ಏನು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೆ ಸೆಲೆಕ್ಟ್ ಆದಂಗೆ ಕನ್ಸಿಡರ್ ಮಾಡ್ತೀವಿ. ಇನ್ ಕೇಸ್ ಏನಾದ್ರೂ ನಿಮ್ಮ ಮೂರು ವ್ಯಕ್ತಿಗಳಲ್ಲಿ ಯಾರಾದ್ರೂ ಒಬ್ರು ಸಹ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ ರೆಡಿ ಇಲ್ಲ, ಕಾಯಿನ್ ತಗೊಳಕ್ ರೆಡಿ ಇಲ್ಲ ಅಂದ್ರೆ ನಾವ್ ಇದನ್ನ ನಿಮ್ಗೆ ಆಫರ್ ಕೊಡೋದಿಲ್ಲ. ಯಾರ ಹತ್ರ ಹೈಯೆಸ್ಟ್ ಕಾಯಿನ್ಸ್ ಇದ್ರೆ ಆ ಒಂದು ತಂಡವನ್ನೇ ನಾವು ಸೆಲೆಕ್ಟ್ ಮಾಡ್ತೀವಿ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೆ ಅಂತ ಬಿಗ್ ಬಾಸ್ ಹೇಳಿರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಹೊರಗಡೆ ಬಂದಾಗ ಗಾರ್ಡನ್ ಅಲ್ಲಿ ಏನು ರಿಷಾ ಅವರು ಮತ್ತೆ ರಘು ಅವರು ಸೂರಜ್ ಅವ್ರ ಮೇಲೆ ಬೇಸರ ವ್ಯಕ್ತಪಡಿಸ್ತಾ ಇದ್ರು. ಎಸ್ಪೆಷಲಿ ರಿಷಾ ಅವರು ಸೂರಜ್ ಸಚ್ ಎ ಫೂಲ್ ಅಂತ ಹೇಳ್ತಾ ಇದ್ರು. ಸೂರಜ್ ಮಾಡಿದ್ದು ತುಂಬಾ ಫೂಲಿಶ್ ಆಗಿತ್ತು, ತುಂಬಾ ರಾಂಗ್ ಮಾಡ್ಬಿಟ್ಟ, ನಾವು ಸೆಲೆಕ್ಟ್ ಮಾಡ್ಕೊಬೇಕಾಯ್ತು, ನಾವೇ ಹೋಗ್ಬೇಕಾಯ್ತು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೆ ಅಂತ ಹೇಳ್ತಾ ಇದ್ರು. ಸೊ ಈ ಒಂದು ವಿಚಾರದಲ್ಲಿ ಇವರು ಸೂರಜ್ ಅವ್ರ ಮೇಲೆ ಬೇಜಾರ್ ಬೀಳೋದಕ್ಕೆ ಮೇ ಬಿ ಇದು ಕಾರಣ ಇರ್ಬೋದು. ಇನ್ ಕೇಸ್ ಏನಾದ್ರು ಬಿಗ್ ಬಾಸ್ ಅವರು ನೀವು ಮೂರು ವ್ಯಕ್ತಿಗಳು ಸೆಲೆಕ್ಟ್ ಮಾಡ್ಕೊಂಡ್ರೆ ಮಾತ್ರ ಇದನ್ನ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿರ್ಬೋದು ಅಂತ ನನಗನ್ನಿಸ್ತಾ ಇದೆ. ಇಲ್ಲಾಂದ್ರೆ ಈಗ ಇವರಿಬ್ರು ಆಲ್ರೆಡಿ ಪ್ರೋಮೋದಲ್ಲಿ ನಮ್ಗೆ ಕಾಣ್ ಸಿಗ್ತಾ ಇದೆ, ಇವರಿಬ್ರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ನಾವು ಮಾತ್ರ ಹೋಗ್ತೀವಿ, ನಮ್ಮ ತಂಡ ಯಾರು ಹೋಗೋದು ಬೇಡ, ನಾವು ಕಾಯಿನ್ ತಗೊಳ್ತೀವಿ ಅಂತ ಸ್ವಾರ್ಥ ಯೋಚನೆ ಮಾಡಿದ್ದಾರೆ. ಇನ್ ಕೇಸ್ ಏನಾದ್ರು ಇವರಿಬ್ಬರನ್ನ ಕಳ್ಸೋಂಗಿದ್ರೆ ಇವ್ರು ಹೊರಗಡೆ ಬಂದು ಸೂರಜ್ ಅವ್ರ ಮೇಲೆ ಬೇಜಾರ್ ಬೀಳೋದಾಗ್ಲಿ, ಸೂರಜ್ ಅವ್ರ ಫೂಲಿಶ್ ಅನ್ನೋದಾಗ್ಲಿ, ಸೂರಜ್ ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋದಾಗ್ಲಿ ಅವಶ್ಯಕತೆ ಇಲ್ಲ. ಸೊ ನನ್ನ ಒಂದು ಅಭಿಪ್ರಾಯದ ಪ್ರಕಾರ ಮೇ ಬಿ ಸೂರಜ್ ಅವರಿಂದ ಈ ಒಂದು ಗೇಮು ಜೆನ್ಯೂನ್ ಆಗಿ ನಡೆಯಲಿದೆ. ಯಾರ ಹತ್ರ ಹೈಯೆಸ್ಟ್ ಪಾಯಿಂಟ್ಸ್ ಇದೆ ಅವರೇನೆ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ ಸೆಲೆಕ್ಟ್ ಆಗಲಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಅಂಡ್ ನಿನ್ನೆ ಎಪಿಸೋಡ್ ನೋಡಿದಾಗ, ಲೈವ್ ಎಲ್ಲ ನೋಡಿದಾಗ ನನಗೆ ಎಲ್ಲೋ ಒಂದ್ ಕಡೆ ಅಭಿ ಅವ್ರ ಹತ್ರ ಹೈಯೆಸ್ಟ್ ಪಾಯಿಂಟ್ಸ್ ಇದೆ ಅಂತ ಅನ್ಸಿತ್ತು. ಇನ್ನೊಂದು ರಕ್ಷಿತಾ ಶೆಟ್ಟಿ ಬೇರೆ ಧನುಷ್ ಅವ್ರ ಹತ್ರ ಇದ್ದಿದ್ ಪಾಯಿಂಟ್ಸ್ ನೆಲ್ಲ ಕದ್ದಿದ್ರು. ಸೊ ಇನ್ ಕೇಸ್ ಏನಾದ್ರೂ ಸೂರಜ್ ಅವ್ರ ಮೈಂಡ್ ಅಲ್ಲಿ ನಮ್ಮ ಹತ್ರನೇ ಹೈಯೆಸ್ಟ್ ಪಾಯಿಂಟ್ಸ್ ಇದೆ, ಸೊ ನಾವೇ ವಿನ್ ಆಗ್ತೀವಿ, ನಾವೇ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ ಸೆಲೆಕ್ಟ್ ಆಗ್ತೀವಿ ಅನ್ನೋ ಒಂದು ಕ್ಲಿಯರ್ ಕಟ್ ಆದ ಇನ್ಫಾರ್ಮೇಶನ್ ಇರೋದ್ರಿಂದ ಏನಾದ್ರೂ ಅವ್ರ ಆತರ ತಗೊಂಡ್ರ ಡಿಸಿಷನ್, ಇಲ್ಲ ಅಂದ್ರೆ ನಿಜವಾಗ್ಲೂ ಜೆನ್ಯೂನ್ ಆಗಿ ಗುಡ್ ವೇ ಅಲ್ಲಿ ಥಿಂಕ್ ಮಾಡಿ ಅವ್ರು ನನಗೆ ಬೇಡ, ನನಗೆ ತಂಡನೇ ಇಂಪಾರ್ಟೆಂಟು, ನನ್ನ ಒಂದು ಕ್ಯಾರೆಕ್ಟರ್ ಇಂಪಾರ್ಟೆಂಟು ಅಂತರ ಸೆಲೆಕ್ಟ್ ಮಾಡಿದ್ರ ಅಂತ ಏನ್ ಅನಿಸ್ತಾ ಇದೆ ಅಂದ್ರೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಮಿಸ್ ಮಾಡದೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು. ನನ್ನ ಕಡೆಯಿಂದ live updates, Bigg Boss reviews ಬರ್ತಾನೆ ಇರುತ್ತೆ. Thank you, ಧನ್ಯವಾದಗಳು.